ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹಬ್ಬಕ್ಕೆ ಅಂತ ಊರಿಗೆ ರಜೆ ತಗೊಂಡು ಬಂದಿದ್ವಿ ನೋಡಿ. ಊರಿಗೆ ಬಂದವರು ಒಂದ್ ರೌಂಡ್ ಊರ್ ಸುತ್ತ ಬರ್ದೇ ಇದ್ರೆ ನಡೆಯುತ್ತಾ? ಅದಕ್ಕೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬೈಕ್ ತಕೊಂಡು ಹೊನ್ನಾವರದ ಕಡೆಗೆ ಹೊರಟ್ವಿ ನೋಡಿ. ಹೊನ್ನಾವರ ಶರಾವತಿ ಸರ್ಕಲ್ ಹತ್ರ ಬಂದಾಗ ನಾವು ನಮ್ಮ ಕಾಲೇಜ್ ಟೈಮಲ್ಲಿ ಕಾಲೇಜ್ಗೆ ಬಂಕ್ ಆಗಿ ಮೂವಿಗೆ ಹೋಗಿದ್ದೆಲ್ಲ ನೆನಪಾಯ್ತು. ಹೊನ್ನಾವರ ಬಂದವರು ಫಸ್ಟ್ ಹೋಗಿದ್ದೆ ನಾವು ಹೋಟೆಲ್ ಸಮುದ್ರಕ್ಕೆ. ಇಲ್ಲಂತೂ ಕಾಲೇಜ್ ಟೈಮಲ್ಲಿ ವಾರದಲ್ಲಿ ನಾಲ್ಕು ದಿನ ಊಟಕ್ಕೆ ಅಂತ ಬರ್ತಿದ್ವಿ. ಈ ಹೋಟೆಲ್ ಹೊನ್ನಾವರ ಬಸ್ ಸ್ಟ್ಯಾಂಡ್ ಹೋಗೋ ರೋಡಲ್ಲೇ ಲೊಕೇಟ್ ಆಗಿದೆ. ಇವತ್ತು ನಾವು ಆರ್ಡರ್ ಮಾಡಿರೋದು ಬಂಗಡ ಫಿಶ್ ಮೀಲ್ಸ್ ಹಾಗೆ ಚಿಕನ್ ಚಿಲ್ಲಿ. ನಾವು ಆರ್ಡರ್ ಮಾಡಿರೋ ಬಂಗಡ ಫಿಶ್ ಮೀಲ್ಸ್ ಕೂಡ ಬಂತು ನೋಡಿ. ಇದರಲ್ಲಿ ತವಾ ಫಿಶ್ ಫ್ರೈ ಹಾಗೆ ಗಂಜಿ, ಅನ್ಲಿಮಿಟೆಡ್ ರೈಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸಾಂಬಾರ್ ಮತ್ತೆ ಬಂಗಡ ತವಾ ಫಿಶ್ ಫ್ರೈ ಮಾತ್ರ ಸಖತ್ತಾಗಿತ್ತು. ಸಮ್ಮ ಊಟ ಮಾಡಿಕೊಂಡು ನಾವು ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಇದೇ ನೋಡಿ ನಮ್ಮ ಹೊನ್ನಾವರ ಬಸ್ ಸ್ಟ್ಯಾಂಡ್. ಅರ್ಧ ಕಾಲೇಜ್ ಲೈಫ್ ಇಲ್ಲೇ ಕಳೆದಿದ್ವಿ. ಹಾಗೆ ಶರಾವತಿ ಬ್ರಿಡ್ಜ್ ಮೇಲಿಂದ ನಮ್ಮ ಹೊನ್ನಾವರದ ಜೀವನದಿಯಾದಂತಹ ಶರಾವತಿ ನದಿಯನ್ನು ಕಣ್ಣು ತುಂಬಿಕೊಳ್ತಾ ನಾವು ಹೊರಟಿದ್ದು ಕಾಂಡ್ಲಾ ನಡಿಗೆ ಮ್ಯಾಂಗ್ರೋವ್ ಫಾರೆಸ್ಟ್ ಹತ್ರ.
ಕೇಳುವುದಿಲ್ಲ.
ಕೊನೆಗೂ ನಾವು ನಮ್ಮ ಬಾಯ್ಸ್ ಎಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್ ಹತ್ರ, ಅಂದರೆ ಶರಾವತಿ ಕಾಂಡ್ಲಾ ನಡಿಗೆ ಹತ್ರ ಬಂದು ಒಂದು ರೌಂಡ್ ಫುಲ್ ವಾಕ್ ಮಾಡ್ಕೊಂಡು ಬಂದ್ವಿ.
ಡೆಡಿಕೇಶನ್.
ಒಂದು ಎರಡು ಫೋಟೋ ತೆಗಿಬೇಕು ಪ್ರದೀಪ್, ನಿಮ್ಮ ಮೊಬೈಲ್ ಒಳ್ಳೊಳ್ಳೆ ಮಾಡಿ.
ಅಲ್ಲೇ ಫ್ರೆಂಡ್ಸ್ ಜೊತೆ ಫೋಟೋಸು ವಿಡಿಯೋಸು ಅಂತ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವು ಹೊರಟಿರೋದು ಇನ್ನೊಂದು ಹಿಡನ್ ಪ್ಲೇಸ್. ಈ ಪ್ಲೇಸ್ ಬಂದ್ಬಿಟ್ಟು ಹೊನ್ನಾವರ ಅಪ್ಸರ್ಕೊಂಡ ಗ್ರಾಸ್ಲ್ಯಾಂಡಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೋದರೆ ಈ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿತ್ತು, ನೋಡ್ಬೋದು ನೀವು. ನಾವಂತೂ ಸನ್ಸೆಟ್ ನೋಡುವ ಅಂತ ಹೋಗಿದ್ದು, ಬಟ್ ವೆದರ್ ಬಂದ್ಬಿಟ್ಟು ಫುಲ್ ಮೋಡ ಆಗಿತ್ತು. ಸೊ ಅದಕ್ಕೆ ಅಲ್ಲೊಂದಿಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಗೆಳೆಯರ ಜೊತೆ ಕಷ್ಟ ಸುಖನೆಲ್ಲ ಮಾತಾಡಿಕೊಂಡು ಮತ್ತೆ ಯಾವಾಗ ಎಲ್ಲರೂ ಊರಿಗೆ ಬರೋದು ಅಂತ ಮಾತಾಡ್ಕೊಳ್ತಾ ಎಲ್ಲರೂ ಬಂದಾಗೆ ಮತ್ತೆ ಸಿಗುವ ಅಂತ ಹೇಳ್ಕೊಂತ ನಾವಂತೂ ಮನೆ ಕಡೆಗೆ ಹೊರಟ್ವಿ. ಮತ್ತೆ ಸಿಗುವ ಆಯಿತಾ, ಬಾಯ್ ಬಾಯ್.